ಹಾಯ್, ನಮಸ್ತೆ. ನಾನು ನಿಮ್ಮ Shwetha Sridhar. Welcome back to my channel. ಇದು ಇವತ್ತಿಂದ ಕಂಟಿನ್ಯೂಷನ್ ವ್ಲಾಗು. ನೋಡಿ, ನನ್ನ ತೊಡೆ ಮೇಲೆ 4 ಬೆಕ್ಕು ಮರಿಗಳು ಹೇಗೆ ಮಲ್ಕೊಂಡಿದೆ ಅಂತ. ಆ್ಯಕ್ಚುಲಿ ನಮ್ಮ ಮನೇಲಿ ಯಾವುದೇ ರೀತಿಯ ಬೆಕ್ಕಾಗಲಿ ನಾಯಿ ಆಗಲಿ ಖಂಡಿತ ಸಾಕಿಲ್ಲ. ಬಟ್ ಏನಂದರೆ ನನಗೆ ಮನೇಲಿ ಟೈಮೇ ಇರೋದಿಲ್ಲ, ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಹೇಗೆ ಪ್ರಾಣಿಗಳನ್ನ ಸಾಕಲಿ? ಸೊ ಇಲ್ಲಿವರೆಗೂ ಸಾಕಿಲ್ಲ. ನಾನು ಹೀಗೆ ಸ್ಟೋರ್ ರೂಮಲ್ಲಿ ನೆನ್ನೆ ಏನೋ ಹುಡುಕ್ತಾ ಇದ್ದೆ. ಸೊ ಆ ಟೈಮಲ್ಲಿ ನನಗೆ ಮಿಯೋ ಮಿಯೋ ಅಂತ ಸೌಂಡ್ ಬಂತು ಸ್ಟೋರ್ ರೂಮಲ್ಲಿ. ನನಗೆ ಹೀಗೆ ಶಾಕ್ ಆಯಿತು, ಇದೇನಪ್ಪ ಸ್ಟೋರ್ ರೂಮಲ್ಲಿ ಈ ಥರ ಸೌಂಡ್ ಬರ್ತಾಯಿದೆ. ನಾವು ಯೂಶ್ವಲಿ ಸ್ಟೋರ್ ರೂಮ್ ಯಾವಾಗಲೂ ಲಾಕ್ ಮಾಡಿರ್ತೀವಿ, ಇದು ಯಾವಾಗ ಬೆಕ್ಕು ಒಳಗಡೆ ಆಯಿತು, ಯಾವಾಗ ಮರಿ ಆಯಿತು, ಏನು ಒಂದು ಕೂಡ ಗೊತ್ತೇ ಇಲ್ಲ ನನಗೆ. ಅದು ನೋಡಿದ ತಕ್ಷಣ ನನಗೆ ಶಾಕ್ ಆಯಿತು. Because ಯಾವಾಗಲೂ ಲಾಕ್ ಮಾಡಿರ್ತೀವಲ್ಲ, ಹೇಗೆ ಒಳಗಡೆ ಆಯಿತು, ಇವನ್ ವಿಂಡೋ ಕೂಡ ಕ್ಲೋಸ್ ಮಾಡಿರ್ತೀವಿ, ಹೇಗೆ ಒಳಗಡೆ ಹೋಯಿತು ಅನ್ನೋದೇ ಗೊತ್ತಿಲ್ಲ. ಸೊ ಹೀಗೆ ನೋಡಿದಾಗ ಅದು ಬೆಕ್ಕು ಮರಿಗಳು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, 4 ಮರಿಗಳು. ಈವನ್ ಅದು ಅಮ್ಮ ಕೂಡ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ. ನಾನು ಯಾವಾಗ ಅದು ಬರೀ 4 ಮರಿಗಳು ಮಾತ್ರ ಕಣ್ಣಿಗೆ ಕಾಣಿಸ್ತು. ನೋಡೋಕ್ಕೆ ತುಂಬ ಅಂದರೆ ತುಂಬ ಕ್ಯೂಟಾಗಿ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಆ ಮರಿಗಳು ಎಷ್ಟು, ಅದು ಇನ್ನೂ ಕಣ್ಣು ಕೂಡ ಬಿಟ್ಟಿಲ್ಲ ಆ ಮರಿಗಳು, ಅಷ್ಟು ಚೆನ್ನಾಗಿದ್ದಾವೆ. ಅದು ಫಸ್ಟ್ ಒನ್ ಇದೆಯಲ್ಲ, ಅದು ನೋಡಿ, ಅದು ವೈಟ್ ಕಲರು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೈಟ್ ಕಲರು ತುಂಬ ಕ್ಯೂಟಾಗಿದೆ. ಮತ್ತು ಅದು ಅಷ್ಟೇ ಸೈಲೆಂಟಾಗಿದೆ. ಅದು ನಿಜ ಹೇಳ್ತೀನಿ, ಅದು ಎಷ್ಟು ತುಂಬ ಸರಿ ಅದನ್ನು ಎತ್ಕೊಂಡಿದ್ದೀನಿ, ಇದು ಮಾಡಿದ್ದೀನಿ, ಅದು ಗಲಾಟೆನೇ ಮಾಡಿಲ್ಲ ಆ ವೈಟ್ ಕಲರು. ಇನ್ನೆರಡು ಬ್ರೌನ್ ಕಲರು, ಇನ್ನೊಂದು ಬಂದು ಬ್ಲ್ಯಾಕ್ ಕಲರು. ಆ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ತುಂಬ ನಾಟಿ ಗೊತ್ತಾ, ಅದು ಎತ್ಕೊಂಡ್ರೆ ಸಾಕು ಮಿಯೋ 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 ಅಂತ ಸೌಂಡ್ ಮಾಡುತ್ತೆ. ಅಷ್ಟು ಅದು ನಾಟಿನೆಸ್ ಇದೆ ಬ್ಲ್ಯಾಕ್ ಕಲರು. ಅದು ಆ್ಯಕ್ಚುಲಿ ಇನ್ನೂ ಕಣ್ಣು ಬಿಟ್ಟಿದ ಮೇಲೆ ನಾನು ನಿಮ್ಗೆ ಖಂಡಿತ ಇನ್ನೊಂದು ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ, ಅದೆಲ್ಲ ಹೇಗಿರುತ್ತೆ ಹೇಗಿದ್ದಾವೆ ಅಂತ ಕೂಡ ನೆಕ್ಸ್ಟ್ ಇನ್ನೊಂದು ಸರಿ ಯಾವುದಾದ್ರು ವ್ಲಾಗ್ ಮಾಡಿದಾಗ ನಿಮಗೆ ಖಂಡಿತ ತೋರಿಸ್ತೀನಿ. ನನಗೆ ಅಂತೂ ತುಂಬ ಇಷ್ಟ ಆಯಿತು. ಆ ಬ್ಲ್ಯಾಕ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಅದೇನು ಗೊತ್ತಾ, ಬ್ಲ್ಯಾಕ್ ಒನ್ನು ಅದೋಗಿ ಇನ್ನೊಂದು ಬೆಕ್ಕು ಮೇಲೆ ಮಲ್ಕೊಂಡ್ರೇ ಅದಕ್ಕೆ ಸಮಾಧಾನ, ಇನ್ನೊಂದು ಬೆಕ್ಕು ಮರಿ ಮೇಲೆ ಮಲ್ಕೊಂಡ್ರೇ ಅದಕ್ಕೆ ಸಮಾಧಾನ. ಅದು ಒಂದೇ ಒಂದು ಮಲ್ಕೊಳ್ಳೋದೇ ಇಲ್ಲ. ಅದು ಹೋಗ್ಬಿಟ್ಟು ಇನ್ನೊಂದು ವೈಟ್ ಮೇಲಾದರೂ ಹೋಗಿ ಮಲ್ಗುತ್ತೆ, ಇಲ್ಲಾಂದರೆ ಬ್ರೌನ್ ಮೇಲಾದರೂ ಹೋಗಿ ಮಲ್ಗುತ್ತೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಆ್ಯಕ್ಚುಲಿ ನಾನು ತುಂಬ ವರ್ಷಗಳ ಹಿಂದೆ, ನಾನು ಚಿಕ್ಕವಳಿದ್ದಾಗ ಈ ಬೆಕ್ಕು ಮರಿಗಳನ್ನು ನಾನು ಸಾಕಿದ್ದೆ. ಬೆಕ್ಕು ಮರಿ ಒಂದೇ ಒಂದು ನಮ್ಮ ಅಮ್ಮ ಮನೇಲಿದ್ದಾಗ ನಾನು ಸಾಕಿದ್ದೆ. ಚಿಕ್ಕವಳು, ತುಂಬ ಅಂದರೆ ತುಂಬ ಚಿಕ್ಕವಳು. ಅದು ಆ್ಯಕ್ಚುಲಿ ಏನಂದರೆ ಆ ಬೆಕ್ಕು ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ಬ್ರೌನ್ ಕಲರ್ ತುಂಬ ಕ್ಯೂಟಾಗಿತ್ತು. ನಮಗೆ ಫಸ್ಟ್ ನಮ್ಮನೆ ಹೇಗಿತ್ತು ಅಂದರೆ ಫಸ್ಟು ಎಂಟ್ರೆನ್ಸ್ ಹಾಲು, ಆಮೇಲೆ ಲಿವಿಂಗ್ ಹಾಲ್ ಇತ್ತು. ಫಸ್ಟ್ ನಮ್ಮಮ್ಮ ನೈಟ್ ಟೈಮಲ್ಲಿ ನಾವು ಮಲಗಬೇಕಾದ್ರೆ ಅದನ್ನು ಎಂಟ್ರೆನ್ಸ್ ಹಾಲಲ್ಲಿ ಬಿಟ್ಟಿರೋರು. ಸೊ ಎಂಟ್ರೆನ್ಸ್ ಹಾಲಲ್ಲಿ ನಮ್ಮಪ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಡೋರ್ ಓಪನ್ ಮಾಡಿದ ತಕ್ಷಣ ಆ ಬೆಕ್ಕು ನಮ್ಮ ಬೆಡ್ರೂಮ್ ಒಳಗಡೆನೇ ಬಂದುಬಿಡೋದು. ಬೆಡ್ರೂಮ್ ಒಳಗಡೆ ಬಂದು ನನ್ನ ಪಕ್ಕನೇ ಬಂದು ಮಲ್ಕೊಳ್ಳೋದು, ಬಂದು ಆ ಬೆಡ್ಶೀಟ್ ಹತ್ರ ತೂರ್ಕೊಂಬಿಡೋದು. ಎಷ್ಟು ಚೆನ್ನಾಗಿ ನಾನು ಎಷ್ಟು ಮುದ್ದಾಗಿ ಅದನ್ನು ಸಾಕಿದ್ದೆ, ತುಂಬ ಅಂದರೆ ತುಂಬ ಪ್ರೀತಿಯಿಂದ ಅದನ್ನು ಸಾಕಿದ್ದೆ. ಬಟ್ ಒಂದಿನ ಹೀಗೆ ನಾಯಿ ಅದನ್ನು ಕಚ್ಬಿಡ್ತು. ಆವಾಗ ನನಗೆ ತುಂಬ ಬೇಜಾರಾಗೋಯ್ತು. ಆವತ್ತಿಂದ ನಾನು ಯಾವುದೇ ಪ್ರಾಣಿಗಳನ್ನ ನಾನು ಸಾಕಿಲ್ಲ. ಯಾಕಂದರೆ ನಂಗೆ ತುಂಬ ಅಂದರೆ ತುಂಬ ಹರ್ಟ್ ಆಯಿತು ನನಗೆ. ಏಕೆಂದರೆ ಎಷ್ಟು ತುಂಬ ಅಂದರೆ ತುಂಬ ಇಷ್ಟಪಟ್ಟು ಸಾಕಿದ್ದೆ ಅದನ್ನ, ಆ ಬೆಕ್ಕನ್ನ. ಅದು ಸತ್ತಾಗ ನನಗೆ ತುಂಬ ಅಂದರೆ ತುಂಬ ದುಃಖ ಆಯಿತು. ಅವತ್ತಿಂದ ನಾನು ಯಾವುದೇ ರೀತಿಯ ಬೆಕ್ಕಾಗಲಿ ಪ್ರಾಣಿ, ಯಾವುದೇ ರೀತಿಯ ಪ್ರಾಣಿಗಳನ್ನ ನಾನು ಸಾಕೇ ಇಲ್ಲ. ಸೊ ಇದು ನೋಡಿ, ನಮ್ಮ ಮನೆಗೆ ಅದು ಹೇಗೆ ಬಂತು ಅನ್ನೋದು ಗೊತ್ತಿಲ್ಲ, ನಮ್ಮನೆ ಬಂದಿದೆ. ಎಷ್ಟೋ ವರ್ಷಗಳ ನಂತರ ನನಗೆ ನಮ್ಮ ಮನೆಗೆ ಬಂದಿದೆ ಈ ಬೆಕ್ಕು ಮತ್ತೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನೋಡಿ, ನನಗೆ ಅದಕ್ಕೆ ಅದನ್ನು ನೋಡಿದಾಗಿಂದ ನಾನು ಅದು ಡೋರು ಕೂಡ ಕ್ಲೋಸ್ ಮಾಡಿಲ್ಲ. ಯಾಕಂದರೆ ಅದು ಅಮ್ಮ ಯಾವಾಗ ಬೇಕಾದರೂ ಬರಲಿ, ಯಾವಾಗ ಬೇಕಾದರೂ ಹೋಗಲಿ ಅಂತ ನಾನು ಸ್ಟೋರ್ ರೂಮ್ ಓಪನ್ ಮಾಡೇ ಇಟ್ಟಿರ್ತೀನಿ. ಅವನು ತುಂಬ ಅದು ಅಮ್ಮ ಕೂಡ ವೈಟ್ ಕಲರ್ ಇದೆ, ತುಂಬ ಚೆನ್ನಾಗಿದೆ ಅಮ್ಮ. ಸೊ ಮಕ್ಕಳು ಕೂಡ 4 ಮಕ್ಕಳುಗಳು ಮುದ್ದಾಗಿದೆ, ಇನ್ನೂ ಕಣ್ಣೇ ಬಿಟ್ಟಿಲ್ಲ ಮಕ್ಕಳುಗಳು ಕೂಡ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.